ಮಕ್ಕಳಲ್ಲಿ ತುಂಬ ಕೋಪ ಜಾಸ್ತಿ ಇದೆ, ಹಠ ಜಾಸ್ತಿ ಇದೆ, ವಾಯ್ಸ್ ರೇಸ್ ಮಾಡಿ ಮಾತಾಡ್ತಾ ಇದ್ದಾರೆ, ಆಮೇಲೆ ಬ್ಯಾಡ್ ವರ್ಡ್ಸ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ, ಆಯಿತಾ, ಇವೆಲ್ಲ ಇದೆ ಅನ್ನೋದಾದರೆ ನಾವು ಅಬ್ಸರ್ವ್ ಮಾಡಬೇಕು. ಇನ್ನು ಮಿಕ್ಕಿದ್ದೆಲ್ಲ ಡಿಸಿಪ್ಲಿನ್ ಇಲ್ಲ, ಈ ಥರದ್ದೆಲ್ಲ ಆದರೆ ಖಂಡಿತ ಮನೆಯೇ ನಮಸ್ತೆ. ಸೊ ನಾನು ನಿನ್ನೆನೇ ಹೇಳ್ದಂಗೆ ಮಕ್ಕಳು ಸ್ಕೂಲಿಗೆ ಹೋಗಲ್ಲ ಅನ್ನೋದು ಒಂದಾದರೆ, ಮಕ್ಕಳು ಯಾಕೆ ಇಂಡಿವಿಜುವಲಿ ಬೆಳೆಯಲ್ಲ ಅಥವಾ ಮಕ್ಕಳಲ್ಲಿ ಯಾಕೆ ಎಲ್ಲಾದರೂ ಹೋದಾಗ ಪೇರೆಂಟ್ಸ್ ಇರಬೇಕು ಅಂತ ಬಯಸ್ತಾರೆ, ಈ ಥರದ ಪ್ರಾಬ್ಲಮ್ ನೀವು ನಿಮ್ಮ ಮಕ್ಕಳಲ್ಲಿ ಫೇಸ್ ಮಾಡ್ತಾ ಇದ್ದರೆ ಏನೇನೆಲ್ಲ ಇರಬಹುದು, ನಾವು ಅದಕ್ಕೆ ಹೇಗೆ ಹೇಗೆ ಸೊಲ್ಯೂಷನ್ಸ್ಗಳನ್ನು ಕೊಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡೋಣ. ಓಕೆ, ಮೊದಲನೇದು, ಮಕ್ಕಳಲ್ಲಿ ತುಂಬ ಕೋಪ ಜಾಸ್ತಿ ಇದೆ, ಹಠ ಜಾಸ್ತಿ ಇದೆ, ವಾಯ್ಸ್ ರೇಸ್ ಮಾಡಿ ಮಾತಾಡ್ತಾ ಇದ್ದಾರೆ, ಆಮೇಲೆ ಬ್ಯಾಡ್ ವರ್ಡ್ಸ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ, ಆಯಿತಾ, ಇವೆಲ್ಲ ಇದೆ ಅನ್ನೋದಾದರೆ ನಾವು ಅಬ್ಸರ್ವ್ ಮಾಡಬೇಕು. ಇನ್ನು ಮಿಕ್ಕಿದ್ದೆಲ್ಲ ಡಿಸಿಪ್ಲಿನ್ ಇಲ್ಲ, ಈ ಥರದ್ದೆಲ್ಲ ಆದರೆ ಖಂಡಿತ ಮನೆಯೇ ಮೊದಲ ಪಾಠಶಾಲೆ ಅನ್ನೋ ರೀತಿ ನಮ್ಮ ಮನೆಯಲ್ಲಿ ಅಪ್ಪನೋ ಅಮ್ಮನೋ ಅಜ್ಜಿನೋ ತಾತನೋ ಯಾರೋ ಅದೇ ಥರ ಕೋಪದಲ್ಲಿ ಇರ್ತಾರೆ, ಅದೇ ಥರ ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾರೆ, ಅದೇ ಥರ ಟೋನ್ ಜಾಸ್ತಿ ಇರುತ್ತೆ. ಸೊ ಇದನ್ನೆಲ್ಲ ಮಗು ನೋಡಿದಾಗ ಏನಾದರೂ ತಪ್ಪು ಮಾಡಿದಾಗ ಕಿರ್ಚ್ತಾರೆ. ಆವಾಗ ಮಗುಗೂ ಕೂಡ ಏನಾಗುತ್ತೆ, ಕಿರ್ಚೋದು ಪ್ರಾಕ್ಟೀಸ್ ಆಗುತ್ತೆ. ಸೊ ಯಾರಾದರೂ ಏನಾದರೂ ಮಾಡಿದಾಗ ಸಡನ್ನಾಗಿ ಮಗುನೂ ಕಿರ್ಚ್ಬಿಡುತ್ತೆ. ಈಗ ಮಗು ತಪ್ಪು ಮಾಡಿದಾಗ ಎಷ್ಟೋ ಜನ, ಮೊನ್ನೆ ನಾನು ರೀಸೆಂಟಾಗಿ ಒಂದು ಟೆಂಪಲ್ಗೆ ಹೋಗಿದ್ದೆ. ಮೇ ಬಿ ಆ ಮಗುಗೆ 1.5 ವರ್ಷ, ಆ ಪುಟ್ಟ ಮಗು ಎತ್ಕೊಂಡಿದ್ದಾರೆ ಅವರಪ್ಪ, ಮಗು ತುಂಬ ಅಳ್ತಾ ಇದೆ, ಅದಕ್ಕೇನೋ ಡಿಸ್ಟರ್ಬ್ ಆಗಿದೆ, ಬಟ್ಟೆ ಏನೋ ಡಿಸ್ಟರ್ಬ್ ಆಗಿದೆ, ತುಂಬ ರಶ್ ಇತ್ತು ಟೆಂಪಲ್ಲು, ಅಳ್ತಾ ಇದೆ ಮಗು. ಆ ಮಗುಗೆ ಆ ದೇವಸ್ಥಾನದಲ್ಲೇ ಹಿಂಗೆ ಎತ್ಕೊಂಡಿದ್ದಾರೆ, ಪಟ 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 ಹೊಡಿತಾ ಇದ್ದಾರೆ. 1.5 ವರ್ಷದ ಮಗು ಅಪ್ಪನ ಕೈಯಲ್ಲಿ ಒದೆ ಬಿದ್ದರೆ ಎಷ್ಟು ನೋವಾಗ್ಬೋದು ಆ ಮಗುಗೆ ಅಲ್ವಾ? ನಾನು ತಕ್ಷಣ ನನ್ನ ಮಗನಿಗೆ ತೋರಿಸ್ದೆ, ಅಲ್ಲಿ ನೋಡು ಕಂದ ಹೆಂಗೆ ಹೊಡಿತಾ ಇದ್ದಾರೆ ಅಂತ. ಒಂದು ಕಡೆ ಹೋದಾಗ ನಮ್ಮಪ್ಪನೂ ಕೂಡ ನೋಡಿದ್ರು. ಸೊ ನಾನು ಏನು ಇಮ್ಯಾಜಿನ್ ಮಾಡಿದೆ ಅಂದರೆ, ಈಗ ಆ ಮಗು ದೊಡ್ಡೋರಾಗ್ತಾ ಆಗ್ತಾ ಯಾರಾದರೂ ಅದಕ್ಕೆ ಕಿರಿಕಿರಿ ಮಾಡಿದ್ರೆ ಅದು ಫಸ್ಟ್ ಮಾಡೋ ಕೆಲಸನೇ ಕೈ ಎತ್ತೋದು. ಈಗ ಕೈ ಎತ್ತೋದು ಯಾರಿಂದ ಪ್ರಾಕ್ಟೀಸ್ ಮಾಡುತ್ತೆ?
ಅವರ ಪೇರೆಂಟ್ಸ್ ಹೊಡೆಯೋದ್ರಿಂದ ಪ್ರಾಕ್ಟೀಸ್ ಮಾಡುತ್ತೆ, ಕರೆಕ್ಟಾ? ಆ್ಯಂಡ್ ಇವೆಲ್ಲವೂ ಹೇಗೆ ಮಕ್ಕಳುಗಳಿಗೆ ಒಂದು ಕುತ್ಕೊಳ್ತಾ ಬರುತ್ತೆ ಅಂದರೆ, ಏನಾದರೂ ಒಂದು ಬೇಗ ತಂದ್ಕೊಡಿ, ಬೇಗ ತಂದ್ಕೊಡಿ, ತಂದ್ಕೊಡೋಕ್ಕಾಗ್ತಿಲ್ವಾ ಅಂತ ಹೇಳ್ತಿದ್ದಾರೆ ಅಂದ್ಕೊಳ್ಳಿ. ಅವಾಗೇನಾಗುತ್ತೆ, ಮಗು ಕೂಡ ಹಾಗೆ ಹಠ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ನಂಗೆ ಈಗಲೇ ಬೇಕು, ಈಗಲೇ ಬೇಕು ಅಂತ. ಸೊ ಈ ರೀತಿ ಮನೆಗಳಲ್ಲಿ ನಾವು ಯಾವ ರೀತಿ ಬಿಹೇವ್ ಮಾಡ್ತೀವಿ, ಮನೆಗಳಲ್ಲಿ ನಾವು ಯಾವ ರೀತಿ ನಡ್ಕೊಳ್ತೀವಿ, ಮಕ್ಕಳ ಎದುರುಗಡೆ ಯಾವ ರೀತಿ ಮಾತಾಡ್ತೀವಿ, ಯಾವ ವಾಯ್ಸಲ್ಲಿ ಮಾತಾಡ್ತೀವಿ, ಯಾವ ಶಬ್ದಗಳನ್ನು ಬಳಸ್ತೀವಿ, ಗುಡ್ ಯಾವುದು ಬ್ಯಾಡ್ ಯಾವುದು ಅಂತ ನಾವು ಹೇಗೆ ಬಿಹೇವ್ ಮಾಡ್ತೀವಿ, ಅದನ್ನು ಮಕ್ಳಿಗೂ ಹೇಗೆ ಹೇಳ್ತೀವಿ, ಒಳ್ಳೊಳ್ಳೆ ಕತೆಗಳನ್ನು ಹೇಳೋದು, ಆ ಕತೆಗಳನ್ನು ಅರ್ಥ ಮಾಡಿಸೋದು, ಇವೆಲ್ಲವೂ ಮ್ಯಾಟ್ರ್ ಆಗುತ್ತೆ. ಮಕ್ಕಳು ಒಬ್ಬರೇ ಮೊಬೈಲ್ ನೋಡಬೇಕಾದ್ರೆ ಒಬ್ಬರಿಗೆ ಮೊಬೈಲ್ ನೋಡೋಕ್ಕೆ ಬಿಡಬಾರ್ದು, ಪಕ್ಕದಲ್ಲಿ ನಾವು ಕೂತ್ಕೊಂಡು ನೋಡಬೇಕು. ಆ್ಯಂಡ್ ಅಗೇನ್ ಮೊಬೈಲ್ ಸ್ಕ್ರೀನ್ ಟೈಮ್ನ ಕೂಡ ಮಿನಿಮಮ್ ಒಂದು ದಿನದಲ್ಲಿ ಒಂದು 15 ಮಿನಿಟ್ಸ್ ಗ್ಯಾಪ್ ಗ್ಯಾಪಲ್ಲಿ ತೋರಿಸೋ ಥರ ಕೊಡಬೇಕು. ಆ್ಯಂಡ್ ನಾವು ಕೂಡ, ನಾನು ಮೊಬೈಲ್ ಯೂಸ್ ಮಾಡ್ತಾ ಇರೋದು ಕೆಲಸಕ್ಕೋಸ್ಕರ ಅಷ್ಟೇ, ಎಂಟರ್ಟೈನ್ಮೆಂಟ್ಗೋಸ್ಕರ ಅಲ್ಲ ಅನ್ನೋದನ್ನು ಅರ್ಥ ಮಾಡಿಸ್ಬೇಕು. ಮಕ್ಕಳ ಜೊತೆಗೆ ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಜಾಸ್ತಿ ಇಟ್ಕೊಬೇಕು, ಹೊರ್ಗಡೆ ಆಟ ಆಡೋಕ್ಕೆ ಬಿಡಬೇಕು, ಮಣ್ಣಲ್ಲಿ ಆಟ ಆಡೋಕ್ಕೆ ಬಿಡಬೇಕು, ಎಂಜಾಯ್ ಮಾಡಬೇಕು ಮಕ್ಕಳು ಮಕ್ಕಳ ಜೊತೆ ಬೆರಿಬೇಕು. ಆಗ ಮಕ್ಕಳಿಗೆ TV ಮತ್ತು ಮೊಬೈಲ್ ಬಗ್ಗೆ ಇಂಟ್ರೆಸ್ಟು ತಂತಾನೇ ಕಡಿಮೆ ಆಗುತ್ತೆ. ಓಕೆ, ನಾವು ಕೂಡ ಅದರಲ್ಲಿ ಇನ್ವಾಲ್ವ್ ಆಗಬೇಕು, ಒಟ್ಟಿಗೆ ಕೂತು ಊಟ ಮಾಡಬೇಕು. ಇವೆಲ್ಲವೂ ಮನೆಯಲ್ಲಿ ನಾವು ಮಾಡೋ ಪ್ರಾಕ್ಟೀಸ್. ನೀವು ನಿಮ್ಮ ಮಗು ಹೆಲ್ದಿಯಾಗಿರಬೇಕಾ, ನಿಮಗೆ ಹೆಲ್ತ್ ಕಾನ್ಷಿಯಸ್ನೆಸ್ ಇರಬೇಕು. ನಿಮ್ಮ ಮಗು ಒಳ್ಳೆ ಮಾತಾಡಬೇಕಾ, ನಿಮ್ಮ ಮನೆಯಲ್ಲಿ ಪ್ರತಿಯೊಬ್ಬರೂ ಒಳ್ಳೆ ಮಾತುಗಳನ್ನು ಮಾತಾಡಬೇಕು. ನಿಮ್ಮ ಮಗು ಕೋಪ ಮಾಡ್ಕೋಬಾರ್ದಾ, ನಿಮ್ಮ ಮನೆಯಲ್ಲಿ ಆ ಬ್ಯಾಲೆನ್ಸ್ ಮಾಡೋದು ಕಲ್ತಿರಬೇಕು. ಒಬ್ಬರು ಹಂಗಿದ್ದು ಎಲ್ಲರೂ ಬೇರೆ ಥರ ಇದ್ದರೂ ಕೂಡ ಮನೆಯಲ್ಲಿ ಎಫೆಕ್ಟ್ ಆಗುತ್ತೆ. ದಯವಿಟ್ಟು ಒಂದು ಮಗುನ ನೀವು ಮಾಡ್ಕೊಳ್ಳೋಕೆ ಮುಂಚೆ ನಿಮ್ಮ ಇಡೀ ಕುಟುಂಬ ಜೊತೆ ಡಿಸ್ಕಷನ್ ಮಾಡಿ ಮಾತಾಡಿ. ಅದೇ ಥರ ಗಂಡ ಹೆಂಡತಿ ಡಿಸ್ಕಸ್ ಮಾಡಿ ಮಗುನ ಮಾಡ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟೋ ಆ ಮಗುನ ಬೆಳೆಸೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ಇನ್ನು ಬಹಳ ವಿಚಾರ ಇದೆ. ಫೈನಲಿ ಇವತ್ತು ನಾವೇನು ತಿಳ್ಕೊಬೋದು, ಒಂದು ಮಗು ಹೇಗೆ ಇರಬೇಕು ಅದು ಯಾರ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಡೀ ಕುಟುಂಬದ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಓಕೆ, ಮನೆಯಲ್ಲಿ ಏನೇನು ಮಾತಾಡ್ತಿರ್ತೀವಿ ಅದ್ರ ಜೊತೆಗೆ ಇನ್ನೊಂದು friends ಜೊತೆಗೂ ಕೂಡ ಅವ್ರು ಹೇಗೆ ಹೇಗೆ ಮಾತಾಡ್ತಿರ್ತಾರೆ ಅವೆಲ್ಲವೂ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಇವೆಲ್ಲವೂ ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ. ಓಕೆ, ಸೊ ಏನು ತಿಳ್ಕೊಂಡ್ರಿ ಕಮೆಂಟ್ ಮಾಡಿ. Thank you.